ಪ್ಲಾಸ್ಟಿಕ್ ಗನ್ ತೋರಿಸಿ ಜ್ಯುವೆಲರಿ ಅಂಗಡಿಯನ್ನ ದರೋಡೆ ಮಾಡಲು ಯತ್ನಿಸಿರುವಂತಹ ಘಟನೆ ನೆಲಮಂಗಲ ತಾಲೂಕಿನ ದಾಸನಾಪುರದಲ್ಲಿ ನಡೆದಿದೆ. ಅಂಗಡಿ ಮಾಲೀಕ ತೀವ್ರ ಪ್ರತಿರೋಧ ಒಡ್ಡಿದ ಕಾರಣ ದರೋಡೆಕೋರರು ಕೈಗೆ ಸಿಕ್ಕ ಚಿನ್ನಾಭರಣ ಹಾಗೂ ನಗದಿನೊಂದಿಗೆ ಸ್ಥಳದಿಂದ ಪರಾರಿಯಾಗಿದ್ದಾರೆ. ದಾಸನಾಪುರದ ರಾಮದೇವ್ ಜ್ಯುವೆಲರಿ ಅಂಗಡಿಯಲ್ಲಿ ಈ ಕೃತ್ಯ ನಡೆದಿದೆ. ಬೈಕ್ನಲ್ಲಿ ಬಂದ ಇಬ್ಬರು ಅಪರಿಚಿತ ವ್ಯಕ್ತಿಗಳು ಏಕಾಏಕಿ ಒಡವೆ ಅಂಗಡಿಯೊಳಗೆ ನುಗ್ಗಿದ್ದಾರೆ. ತಾವು ತಂದಿದ್ದ ಪ್ಲಾಸ್ಟಿಕ್ ಗನ್ ಅನ್ನು ತೋರಿಸಿ ಮಾಲೀಕರನ್ನ ಹೆದರಿಸಿ ದರೋಡೆಗೆ ಯತ್ನಿಸಿದ್ದಾರೆ. ಇನ್ನು ದರೋಡೆಕೋರರು ಗನ್ ತೋರಿಸ್ತಾ ಇದ್ದಂತೆ ಎದೆಗುಂದದ ಅಂಗಡಿ ಮಾಲೀಕರು ತಕ್ಷಣವೇ ಚೋರರ ವಿರುದ್ಧ ತಿರುಗಿ ಬಿದ್ದು ಪ್ರತಿರೋಧವನ್ನ ತೋರಿಸಿದ್ದಾರೆ. ಮಾಲೀಕನ ಧೈರ್ಯ ಕಂಡು ಗಾಬರಿಗೊಂಡ ದರೋಡೆಕೋರರು ಹೆಚ್ಚು ಹೊತ್ತು ಅಲ್ಲಿ ನಿಲ್ಲಲಾಗದೆ ಸಿಕ್ಕಿದ್ದನ್ನ ಬಾಚಿಕೊಂಡು ಪರಾರಿಯಾಗಿದ್ದಾರೆ. ಈ ವೇಳೆ ಅಂಗಡಿಯಲ್ಲಿದ್ದ ಸುಮಾರು 27 ಗ್ರಾಂ ತೂಕದ ಚಿನ್ನದ ಸರ ಹಾಗೂ 50,000 ರೂಪಾಯಿ ನಗದನ್ನ ಕಸಿದುಕೊಂಡು ಕದೀಮರು ಬೈಕ್ನಲ್ಲಿ ನಾಪತ್ತೆಯಾಗಿದ್ದಾರೆ. ವಿಷಯ ತಿಳಿತಾ ಇದ್ದಂತೆ ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಸದ್ಯ ಜ್ಯುವೆಲರಿ ಅಂಗಡಿಯ ಸುತ್ತಮುತ್ತಲಿನ ಸಿಸಿಟಿವಿ ದೃಶ್ಯಾವಳಿಗಳನ್ನ ಪೊಲೀಸರು ಸಂಗ್ರಹಿಸ್ತಾ ಇದ್ದು, ಪ್ಲಾಸ್ಟಿಕ್ ಗನ್ ತೋರಿಸಿ ಬೆದರಿಕೆ ಹಾಕಿದ ಕಿರಾತಕರಿಗೆ ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ.
ನಾನು ಆ ಕಡೆ ಇದ್ದೀನಿ, ನನಗೆ ನೋಡಿ ಅವ್ರು ಕಕ್ಷಿಗೆ ಹಾಕಿದ್ರೆ ನಾನು ಓಡ್ ಬರೋದು. ನಾವು ವಸಂತ.
ಅವನು ಓಡ್ತಿದ್ರು ಹೆಲ್ಮೆಟ್ ಹಾಕಿದ್ರೆ ಎತ್ಕೊಂಡು ಆ ಕಡೆ ಹೆಲ್ಮೆಟ್ ಹೆಲ್ಮೆಟ್ ಎತ್ಕೊಂಡು.
ಹೋದೆ ಬಿಟ್ಟು ಹೋದೆ.
ಹಾ, ಅವೇ ಒಡವೆ. ಏ, ಒಡವೆ ಎತ್ಕೊಂಡೆ ಬಿಡ.
2 3 W.
ಏ, ಎತ್ಕೊಂಡ ನಾಲ್ಕೈದು ಬಾಲ್ ಬಿಡು.
ಏನೋ ಎತ್ಕೊಂಡ ಈ ಕಡೆ.
ಹೆಲ್ಮೆಟ್ ಒಳಗೆ.